Brother ಹೇಳ್ರಿ, ನಿಮ್ಗೆ ಗೊತ್ತಿರೋ ಪ್ರಕಾರ ಏನಾಯ್ತು ಅಂತಂದ ನೀವು ಒಬ್ಬ ಸ್ಥಳೀಯರಾಗಿ ಹೇಳೋದು.
ಶರಣಪ್ಪ ಬಸಪ್ಪ ಜಮ್ಮನಕಟ್ಟಿ ಎಂಬ ಹುಡುಗ ಕುರಿಗಾಯಿ. ಅವನು ಇಲ್ಲಿ ಪ್ರತಿನಿತ್ಯ ಈ ಹೊಲದಲ್ಲಿ ಕುರಿ ದಡ್ಡಿಯನ್ನು ಹಾಕಿಕೊಂಡು ತಾನು ದಿನಂಪ್ರತಿ ತನ್ನ ಜೀವನವನ್ನು ಮಾಡ್ಕೊತ ಹೋಗ್ತಾ ಇದ್ದ. ಇವನು ಯಾಕೂಬ್ ಅನ್ನುವ ಹುಡುಗ ಪದೇ ಪದೇ ಇವರ ಹಿಂಡಿನ ಮೇಲೆ ಅವಾಗವಾಗ ಕಳ್ಳತನ ದಾಳಿಯನ್ನು ಅವಾಗವಾಗ ಮಾಡ್ತಾ ಬಂದಿದ್ದಾನೆ. ಇದಕ್ಕೆಲ್ಲ ಊರಿನ ಗ್ರಾಮಸ್ಥರು ಮತ್ತು ಪೊಲೀಸರು ಎಲ್ಲರೂ ಇವನಿಗೆ ಬುದ್ಧಿ ಮಾತು ಹೇಳಿ ಇವತ್ತು ಇನ್ನು ಮೇಲೆ ಇನ್ನು ಮುಂದೆ ಮಾಡೋದಿಲ್ಲ ಅಂತೇಳಿ ಸಾಕಷ್ಟು ಸತಿ ಹೇಳಿದರು. ಅವನು ಮತ್ತೆ ಒಂದು ಸಲ ಇವರ ಹಿಂಡಿನ ಮೇಲೆ ನಿನ್ನೆ ದಾಳಿ ಮಾಡಿ ಮತ್ತೆ ಅವನನ್ನು ದಾಳಿ ಮಾಡುವ ಸಮಯದಲ್ಲಿ ಅವನು ಶರಣಪ್ಪ ಎಂಬ ಹುಡುಗ ಅವನ ಜೊತೆ ತಮಗೆ ತಾ ಅವರು ಅವರು ಕೂಡಿ ಜಗಳ ಮಾಡುತ್ತಾ ಕುಸ್ತಿ ಮುಸ್ತಿ ಬಿದ್ದು ಅವನನ್ನು
ನಾರ್ಮಲ್ ಆಗಿ ನಿಮ್ಮ ಸ್ಟೈಲ್ ಹೇಳ್ರಿ ಇಲ್ಲಿ.
ಮುಂದೆ ಇಬ್ಬರು ಸೇರಿ ಇಬ್ಬರು ಅವನಿಗೆ ಕೂಡ ಅವನ ತಂಡದಲ್ಲಿ ಇರ್ತಕ್ಕಂಥ ಇಬ್ಬರು ಹುಡುಗರು ಸೇರಿ ಅವನನ್ನು ಹಿಡಿದುಕೊಂಡು ಅವನನ್ನು ದ ಕಲ್ಲು ಕಾಲ ಮೇಲೆ ಕಲ್ಲು ಹಾಕಿ ಆ ನಂತರ ಇಬ್ಬರು ಹಿಡ್ಕೊಂಡು ಒಬ್ಬನ ಯಾಕೂಬನ ಹುಡುಗ ಅವನನ್ನು ಅವನ ರುಂಡವನ್ನು ಕೋಳಿ ಕುರಿ ಥರ ಹೆರ್ಚಿ ಕೊಡಲಿಯನ್ನು ಬಿಸಾಕಿ ಹೋಗಿದ್ದಾನೆ.
ಕಲ್ಲು ಮೇಲೆ ಕಲ್ಲು ಹಾಕ್ತಾರ ನಿಮ್ಮಲ್ಲಿ? ಓಕೆ ಓಕೆ ಹ್ಞೂ
ಅವನಿಗೆ ಅವನಿಗೆ ತಕ್ಕ ಶಿಕ್ಷೆ ಆಗಬೇಕು. ಎಲ್ಲ ಇಡೀ ಗ್ರಾಮಸ್ಥರು ಕೂಡ ಅವನಿಗೆ ತಕ್ಕ ಶಿಕ್ಷೆ ಆಗ್ಬೇಕಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಅವನು ಭಾಳ ಕೆಟ್ಟ ಕ್ರೂರಿ ಇದ್ದಾನೆ ಅಂತ ಹೇಳ್ತಾ ಹೇಳ್ತಾ ಇದ್ದಾರೆ.
ಮೊದಲಿಂತ್ರನು ಹಿಂಗೆ ಮಾಡ್ತಿದ್ರನ್ರಿ?
ಮೊದಲಿನಿಂದಲೂ ರೈತರ ಜಮೀ ರೈತರ ಜಮೀನಿನಲ್ಲಿ ಇರ್ತಕ್ಕಂಥ ಮ ಸ್ಟಾರ್ಟರ್ ಡಬ್ಬಿಗಳನ್ನು, ಕೇಬಲ್ಗಳನ್ನು ಮತ್ತು ಆ ಕಾಲುವೆಗಳಲ್ಲಿ ಇರ್ತಕ್ಕಂಥ ರೈತರ ಪಂಪ್ಸೆಟ್ಗಳನ್ನು ಮ ಇದು ಈ ಥರ ಎಲ್ಲ ಕಳ್ಳತನ ಮಾಡ್ತಾ ಇವನು ತುಂಬ ವರ್ಷಗಳಿಂದ ಹೀಗೆ ಮಾಡ್ತಾಯಿದ್ದ.
ನಾರ್ಮಲ್ ಮಾತಾಡಿ.
ಮತ್ತು ಇವನ ಪಾಪ ಅಮಾಯಕ ಹುಡುಗ ಶರಣಪ್ಪ ಬಸಪ್ಪ ಜಮ್ಮಕಟ್ಟಿ ಅನ್ನೋ ಹುಡುಗನನ್ನು ಅವರ ದಡ್ಡಿಯಲ್ಲಿ ಕುರಿಯನ್ನು ಕಳ್ಳತನ ಮಾಡಿಕೊಂಡು ಬಂದು ಬಂದು ಕಳ್ಳತನ ಮಾಡೋಕ್ಕೆ ಬಂದು ಅವನನ್ನೇ ಕುತ್ತಿಗೆಯನ್ನು ಕೋಳಿ ಕುರಿ ಥರ ಕೊಯ್ದು ಹಾಕಿದ್ದಾನೆ.
ಅವಂದ ಕೊಡ್ಲಿನೇ ಕಸ್ಕೊಂಡ್ರ ಅವ್ರು.
ಅವನದೇ ಕೊಡಲಿಯನ್ನು ಕಸಿದುಕೊಂಡು ಅವನ ಕುತ್ತಿಗೆಯನ್ನು ಕೊಯ್ದಿದ್ದಾನೆ. ಇಂಥ ದುಷ್ಟನನ್ನು ತಕ್ಕ ದುಷ್ಟನಿಗೆ ತಕ್ಕ ಶಿಕ್ಷೆ ಕೊಡ ಆಗ್ಬೇಕಂತೇಳಿ.
ಎಷ್ಟು ಎಷ್ಟು ಕುರಿಗಳಿದ್ವು ಸರ್ ಅಂದಾಜು?
ಕುರಿಗಳು ಒಂದು ನೂರು, ನೂರ ಐವತ್ತು, ಎರಡುನೂರು ಕುರಿಗಳು ಆಗ್ತಿದ್ವು ಸರ್. ಅವು ಎರಡುನೂರು ಕುರಿಗಳನ್ನು ಮೇಯಿಸಿಕೊಂಡು ತಾನು ಕಷ್ಟಪಟ್ಟು ಜೀವನ ಮಾಡ್ತಾಯಿದ್ದ.
ಹ್ಞೂ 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 ಈ ಥರ ಆಗಬಾರ್ದಾಗಿತ್ತು ಆ್ಯಕ್ಚುಲಿ.
ಈ ಥರ ಆಗ್ಬಾರ್ದಾಗಿತ್ತು ಸರ್.
ಎಲ್ಲಿ ಸರ್ ಇವ್ರ ಫ್ಯಾಮಿಲಿ ಎಲ್ಲ ಏನು ಇವ್ರದ್ದು, ಎಲ್ಲಿ ಇರ್ತಾರೆ ಇವ್ರು?
ಇವರೆಲ್ಲ ಊರಲ್ಲಿ ಇರ್ತಾರೆ ಸರ್, ಉಗುಳವಾಡ ಗ್ರಾಮದಲ್ಲಿ ವಾಸ ಮಾಡ್ತಾರೆ. ಇವನು ಇಲ್ಲಿ ಕುರಿ ಕಾಯ್ಕೊತ ಒಬ್ಬನೇ ಬ ಇಲ್ಲಿ ಅಡವಿಯಲ್ಲಿ ತಾನು ಒಬ್ಬನೇ ಇರ್ತಾ ಇದ್ದ. ಆದ ಕಾರಣ ಒಬ್ಬನೇ ಇದ್ದ ತಕ್ಷಣ ಅವರು ಅವನ ಮೇಲೆ ದಾಳಿ ಮಾಡಿದ್ದಾರೆ. ಇಲ್ಲಿ ಕುರಿ ಅವನ ಕುರಿ ಹಿಂಡಿನ ಮೇಲೆ ದಾಳಿ ಮಾಡಿದ್ದಾರೆ ಸರ್.
ಊರನವ್ರಿಗೆ ಇದನ್ನೆಲ್ಲ ಕೇಳಿ ಭಾಳ ಬೇಜಾರಾಗಿರ್ಬೋದು ಇವರೆಲ್ಲ.
ಎಲ್ಲ ಇಡೀ ಗ್ರಾಮಸ್ಥ ಹಳಗೇರಿ ಮತ್ತು ಉಗುಳವಾಡ ಗ್ರಾಮಸ್ಥರು ಮತ್ತು ಸುತ್ತಮುತ್ತ ಗ್ರಾಮಸ್ಥರು ಇವನ ಬಗ್ಗೆ ಎಲ್ಲರೂ ಭಾಳ
ಕನಿಕರ.
ಕನಿಕರ ಇದು ಇದೆ ಹುಡುಗನ ಬಗ್ಗೆ. ಆತನನ್ನು ಯಾಕೂಬನನ್ನು ತಕ್ಕ ಶಿಕ್ಷೆ ಆಗ್ಬೇಕಂತೇಳಿ ಎಲ್ಲರೂ ಮನಸ್ಸಿನಲ್ಲಿ ಇದೆ, ಎಲ್ಲರೂ ಅಭಿ ಒಂದು ಇದು ಅಭಿಪ್ರಾಯ ಅಂತ ಹೇಳ್ತೀನಿ, ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ ಸರ್.